ದೊಡ್ಡ ಆಕ್ಸಿಡೆಂಟ್ ಆಗಿದೆ ಫ್ರೆಂಡ್ಸ್. ನೋಡಿ, ಜಸ್ಟ್ ಆಗಿದ್ದು. ನಾನು ಇವರಿಂದನೇ ಇದ್ದೆ. ಪೂರ್ತಿ ಗಾಡಿ ಪಲ್ಟಿ ಆಗ್ತಿದೆ. ಅಯ್ಯೋ, ಪೂರ್ತಿ ಕಿತ್ಕೊಂಡು ಬಂದ್ಬಿಟ್ಟಿದೆಯಲ್ಲ ಗುರು. ಅದೇ ಕಟ್ ಹೊಡಿಬೇಕಾದ್ರೆ ಫುಲ್ ಗಾಡಿ ಸ್ಪೀಡ್ ಇತ್ತು, 140 ಮೇಲೆ ಇತ್ತು. ಚಲಿ ಅಪ್ ಚಲಿ ಯಾರು ಚಲಿ. ಯಾರು ಏನಾಯ್ತಂತ ಜಾಸ್ತಿ ಗಾಡಿ ಪೂರ್ತಿ. ಅಣ್ಣ, ಯಾರಿಗೇನಾಗಿಲ್ವಾ? ಗಾಡಿ ಪೂರ್ತಿ ಸ್ಕಾರ್ಪಿಯೋ ಕಂಟ್ರೋಲ್ ಇಲ್ಲದೆ ಇದಾಗ್ಬಿಟ್ಟಿದೆ ಮಹೀಂದ್ರದು. 140 150 ಬಂದಿದ್ದು, ಈ ಕಡೆಯಿಂದ ಬಂದಿದ್ದು, ಮೈಸೂರಿಂದಾನೇ ಬಂದಿದ್ದು. ಅಲ್ಲಿ ಕಂಟ್ರೋಲ್ ಸಿಗದೆ ಆಪೋಸಿಟ್ ಬಂದ್ಬಿಟ್ಟು ಡಿವೈಡರ್ ಹೊಡ್ಕೊಂಡು ಬಿದ್ರು ಪಾಪ. ಡಿಸಿಎಂಗೆ ಪ್ರೊಟೆಕ್ಷನ್ ಬಂದಿದ್ದು. ಡಿಸಿಎಂ ಸಾಹೇಬ್ರು ಇಲ್ಲೇ ಇದಾರೆ.
ಹೇಳೋ, ಎಲ್ಲರೂ ಚೆನ್ನಾಗಿದ್ದೀವಿ. ಯಾರಿಗೂ ಯಾವುದೇ ಥರ ತೊಂದರೆ ಇಲ್ಲ. ಯಾವ ಸ್ವಲ್ಪ ಸಣ್ಣ ಪುಟ್ಟ ಒಂದು ಇಬ್ಬರಿಗೆ ಸಣ್ಣ ಪುಟ್ಟ ಏಟು ಬಿಟ್ರೆ ಎಲ್ಲರೂ ಚೆನ್ನಾಗಿದ್ದೀವಿ. ಯಾವುದೇ ಥರ ತೊಂದರೆ ಇಲ್ಲ ಎಲ್ಲ.
ಈ ಕಾಲ್ ಮೇಲೆ ಎತ್ತಿ ಫುಲ್. ನೋವಿದೆಯಲ್ಲಿ? ಇಲ್ಲ ಅಲ್ಲ?
ಬರುತ್ತೆ, ಬರುತ್ತೆ. ಜಾಸ್ತಿ ಬರುತ್ತೆ, ಬರುತ್ತೆ.
ಎಲ್ಲಿ ಬರ್ತಿದೆ ನೋವು?
ಇಲ್ಲ, ಇಲ್ಲಿ ಬರುತ್ತೆ.